ಅಯ್ಯೋ ಅಯ್ಯೋ, ಅನಿ ಮಾಡು, ಅನಿ ಮಾಡು.
ನಾನು ತುಂಬ ಒಳ್ಳೆ ಹುಡುಗಿ.
ಕ್ಯಾಮ್ರಾ ಮುಂದೆ, ಕ್ಯಾಮ್ರಾ ಮುಂದೆ ಒಳ್ಳೆ ಹುಡುಗಿ, ಕ್ಯಾಮ್ರಾ ಹಿಂದೆ
ಚಾಮುಂಡೇಶ್ವರಿ.
ಏನಾಯ್ತಿತ್ತು? ಹೊಟ್ಟೆ ಹಸಿತೈತಾ?
ಹಸಿಬೇಕು, ನಿಮ್ಮೆಲ್ರಿಗೂ ಹೊಟ್ಟೆ ಹಸಿಬೇಕು.
ಅಮ್ಮ, ನನ್ನ ಕ್ಯಾಪ್ಚರ್ ಮಾಡ್ತಿದ್ದೀರಾ ಅಮ್ಮ?
ಚೆನ್ನಾಗಿ ಹಸಿ.
ನನ್ನ ನಿಮಗೆ ಕ್ಯಾಪ್ಚರ್ ಮಾಡಬೇಡಿ.
ಚೆನ್ನಾಗಿದೆಯಾ?
ಸಕ್ಕತ್ತಾಗಿ ಕಾಣ್ತಿದ್ಯಾ, ಪ್ರಾಮಿಸ್.
ಟೊಮೊಟೊ ಬೇಯಿಸಿಟ್ಕೊಂಡಿರೋದು ನೋಡನಿ, ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು ಮತ್ತು ಟೊಮೊಟೊ ಎಲ್ಲ ಈ ಸೈಜ್ಗೆ ಹೆಚ್ಚಿಟ್ಟಿದ್ದೀನಿ ನೋಡಮ್ಮ. ಹಾಂ, ಸಾಕಾ?
ಸಾಕು.
ಇಲ್ಲಿ ಕಾರ್ನ ಬಿಡಿಸಿಟ್ಟಿರೋದು, ಸ್ವೀಟ್ ಕಾರ್ನು. ಇಲ್ಲಿ ಇವರೇ ಮೇಡಮ್ ಅವರು ಸಣ್ಣದಾಗಿ ಬೆಳ್ಳುಳ್ಳಿನ ಹೆಚ್ಚಿಟ್ಕೊಂಡವ್ರೆ. ಈಗ ಒಂದು ಜಾರ್ಗೆ ಬೇಯಿಸಿರೋಂಥ ಟೊಮೊಟೊ ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡಿ ಅದನ್ನು ಹೋಯ್ತು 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 ಹೋಯ್ತು.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್.
ಟೊಮೊಟೊ ಬೇಯಿಸಿದ ನೀರು ವೇಸ್ಟಾ? ಹಾಕ್ಬಿಡ್ಲಾ ಇದನ್ನು? ಹ್ಞೂ.
ಬಂದ್ಬಿಡಿ ಈ ಕಡೆ.
ಇವೆಲ್ಲ ತಿಂದಮೇಲೆ ನೋಡಿ ಹೆಂಗೆ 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 ನಮ್ಮ ಮನೇಲಿ ಮಕ್ಕಳು ನೋಡಿ ಹೆಂಗೆ ಅಂತ, ಎಂಥ ಎಂಥ ಮಕ್ಕಳು ನೋಡಿ.
ಹಂಗೆ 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 ಹಂಗೆ. ಎಂಥವು ನೋಡಿ. ಆಫ್ ಮಾಡಿ, ಇಲ್ಲಿ ಇದು ಮಾಡಬೇಕು, ರುಬ್ಬೇಕು, ಸೌಂಡ್ ಬರುತ್ತೆ.
ಮಾಡಿ ಮಾಡಿ. ಕರ್ಬೇವು ಸೊಪ್ಪು ಕೇಳಿದೆ ಅಲ್ವಾ, ಏನಕ್ಕೆ ತೆಗ್ದಿದ್ದೀರಿ ಅಂತ. ಅದ್ರ ಜೊತೆಗೆ ಹಾಕೋದೇ ಮರ್ತೆ, ನಿಂಗೆ ಮಾಡಿದ್ದಲ್ಲ ಈಗ ಒಂದು ಹೊಸ ಡಿಶ್ಶು. ಅದ್ರ ಜೊತೆಗೆ ಎಲೆಗಳನ್ನೆಲ್ಲ ತೆಗೆದು ಕಿತ್ಬಿಟ್ಟು ಚೆನ್ನಾಗಿ ಸಣ್ಣ ಕೆಚ್ಬಿಟ್ಟು ಅದಕ್ಕೆ ಹಾಕೋಣ ಅಂತ.
ಮಾಡ್ತೀರಾ ಮಾಡ್ತೀರಾ ಮಾಡ್ತೀರಾ.
ಹೆಂಗಿತ್ತ ನೀ ಪಾಯಸ ಅದು ಕುಡ್ದಲ್ಲ, ನಿಜ ಹೇಳು.
ಒಂದು ಉಗ್ದಿದ್ದೀನಿ, ಹೆಂಗಿತ್ತು ಅಂತ ಕೇಳ್ತೀರಾ?
ಹ್ಞೂ, ಓಕೆ ಓಕೆ. ಈಗ ಸಾಸ್ ರೆಡಿ ಮಾಡ್ಕೋತಾಳೆ. ಸಾಸ್ ರೆಡಿ ಮಾಡಿಕೊಂಡು pizza ಚೆನ್ನಾಗಿ ಮಾಡ್ತಾಳೆ ಒಟ್ಟಿನಲ್ಲಿ.
ಎಲ್ಲಾನು ಚೆನ್ನಾಗಿ ಮಾಡ್ತೀನಿ, ತಿಂಡಿ ಐಟಮ್ಸ್ ಬಿಟ್ಟು.
ಹ್ಞೂ,
ಅದನ್ನ ಹೇಳಿ,
ತಿಂಡಿ ಐಟಮ್ಸ್ ಬಿಟ್ಟು ನೀನು ಮಾಡೋ ಅಂಥ ಐಟಮ್ ಏನು ಹೇಳೆ?
ಎಲ್ಲಾನು ಚೆನ್ನಾಗಿ ಮಾಡ್ತೀನಿ.
ನೀನು ಹಿಂಗೆ ಮಾಡೋದಾಗಿ ನಾನು ವ್ಲಾಗ್ ಇದು ವೀಡಿಯೋನೇ ಮಾಡ್ಬೋದಿತ್ತಲ್ಲ, ಕುಕ್ಕಿಂಗ್ ವ್ಲಾಗ್ ನಾನಿದ್ದು.
ಬೇಕಾಗಿಲ್ಲ.
ಆಯಿತು ಬಿಡಿ, ತೋರಿಸ್ಬೇಡಿ. ಹ್ಞೂ, ನಾನು ಎಣ್ಣೆನೇ ಇದನ್ನು ನಿನ್ನೆ ವಡೆಗೆ ವಡೆ ಕರೆದಿದ್ವಿ, ಅದನ್ನೇ ಹಾಕೋತಾಳೆ, ಏನು ತೊಂದರೆ ಇಲ್ಲ. ಸೌಟ್ ಸೌಟ್ ಎತ್ಕೊಳವಾ.
ತಲೆ ತಲೆ ನೋಡಲ್ಲಿ, ತಲೆ ಕವರ್.
ಹ್ಞೂ,
10 ಗಂಟೆ ಆಯ್ತು, ಇನ್ನೆಷ್ಟೊತ್ತಿಗೆ ಮಾಡ್ತೀರಾ?
ಏನು ಬೇಕವಾ? ಅದು ಬಿಸಿಗಿಟ್ಟಿದ್ಯಾ?
ಬಿಡಿ, ನಂದು ಅದು.
ಆಯಿತು ಮಾಡಿ.
ಎಷ್ಟು ಕಷ್ಟಪಟ್ಟು ಬೆಳ್ಳುಳ್ಳಿ ಬಿಡಿಸಿದೀನಿ ಗೊತ್ತಾ?
ನೀನು ನೋಡ್ಕೋವ.
ನೋಡ್ಕೊಡಿ ಹೆಂಗ್ ಮಾಡೋದು ಅಂತ.
ಆಯಿತು ಆಯಿತು. ಅವ್ರು ಬೇಜಾರಾಗ್ಬಿಟ್ಟಿದ್ದಾರೆ ಅವರು ಅವಾಗಲೇ.
ನನಗೆ ಹೆಂಗ್ ಅನ್ಸ್ತೈತೆ ಅಂದ್ರೆ ಒಂಥರ ಹೇಳಕ್ ಆಗ್ತಿಲ್ಲ ಆ ಫೀಲು.
ಹ್ಞೂ, ಹೇಳಿ ಏನು ಅಂತ.
ಇರಿಟೇಟ್ ಆಗ್ತಾ ಇದೆ.
ಅದೇ ಆ ಟಾಸ್ಕ್ಗೆ ಇರಿಟೇಟ್ ಆಗೋದು.
ಆ ಇರಿಟೇಟ್ಗೆ ಡಬಲ್ ಆಗ್ತಿದೆ ನನಗೆ.
ಅಂದ್ರೆ ನೀನೇನು ಪ್ಲಾನ್ ಮಾಡಂಗಿಲ್ಲ
ಅಯ್ಯೋ, ಈರುಳ್ಳಿನೇ ಹೆಚ್ಚಿಲ್ಲ.
ನೋಡಿ. ಹಿಂಗೆ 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 ಹಿಂಗೆ
ಪುಟಾಣಿ ಈರುಳ್ಳಿ ಅವು ಫುಲ್ಲು ಸಣ್ಣಕ್ಕೆ, ಎಷ್ಟು ತೆಳುಗಾಗುತ್ತೆ ಅಷ್ಟು.
ನೋಡಿ, ಹಿಂಗೆ ಇವ್ರದೆಲ್ಲ ಕುತ್ತಿಗೆಗೆ ಬರಬೇಕು, ಆಯ್ತಾ?
ಸದಿ ಈಗ ನೆನ್ಪಿಸ್ಕೊಂಡಿದ್ದು. ಇನ್ನೂ ಸಣ್ಣ, ಇನ್ನೂ ಸಣ್ಣ, ಇನ್ನೂ ಸಣ್ಣ.
ತುರ್ಕೊಂಬಿಡು.
ಇಲ್ಲ, ಬಾಯಲ್ಲಿ ಚೆನ್ನಾಗಿ ಅಗದು ಬಿಡು ನುಣ್ಣಗೆ.
ನಾನು ಪೇಸ್ಟ್ ಕೇಳ್ತಿಲ್ಲ.
ನೋಡಿ, ಇನ್ನೆಷ್ಟು ಸಣ್ಣಗೆ ಮಾಡಲಿ ಹೇಳಿ.
ನಿಮಗೆ ಬರುತ್ತೆ.
ಬೇಡ ಬೇಡ, ನಾನು ಕೇಳ್ತೀನಿ ತಗೋ.
ಇರಿ, ಇನ್ನೊಂಚೂರು ಕೆಂಪಗಾಗ್ಲಿ.
ವಾ, ಕೆಂಪಾದ್ಮೇಲೆ ಹಾಕ್ಬೇಕಾ? ನೋಡಿ, ಫಸ್ಟ್ ಈರುಳ್ಳಿ ನಾನೇ ಕಟ್ ಮಾಡಿದ್ದೀನಿ ಹಂಗಿರೆ.
ನಾನು ಆಫ್ ಮಾಡಿದ್ದೆ, ಈಗ ಆನ್ ಮಾಡಿದ್ದು.
ಯಾವಾಗ ಆಫ್ ಮಾಡಿದೆ? ನಾನು ಅಷ್ಟು ಫಾಸ್ಟಾಗಿ ಕಟ್ ಮಾಡ್ಕೊಡ್ತೀನಲ್ವಾ? ಗ್ಯಾಸ್ಟ್ರಿಕ್ ಶುರುವಾಯ್ತು ನನಗೆ.
ನಂಗೆ ಹೊಟ್ಟೆ ಉರ್ಸಿದ್ರಲ್ಲ ಅದಕ್ಕೆ.
ನನಗೆ ಗ್ಯಾಸ್ಟ್ರಿಕ್ ಶುರುವಾಯಿತು.
ಅದಕ್ಕೆ
ಸಖತ್ ಓವರ್ ಗ್ಯಾಸ್ಟ್ರಿಕ್ ಆಗ್ಬಿಡ್ತು ಒಂದೊಂದ್ಸರಿ.
ಅದಕ್ಕೆ ಇನ್ನೊಬ್ರಿಗೆ ಹಂಗೆ ಟಾರ್ಚರ್ ಕೊಡಬಾರ್ದು.
ಹೊರಗಡೆಯಿಂದ ಏಯ್ ಬ, ಇದು ಎಂಥದ್ದು ಸಮೋಸ ಒಂದು ತಿಂದೆ, ಅದಕ್ಕೆ ಹೆಂಗಾಗಿದ್ದು ಬಾ. ಇನ್ಯಾಕೆ ಟಾರ್ಚರ್ ಯಾಕೆ ಕೊಡೋಕೆ ಹೋಗೋಣಪ್ಪ ಅನ್ನ. ಅದು ಟಾಸ್ಕ್, ಅದು ಟಾಸ್ಕ್ ಥರನೇ ತಗೋಬೇಕು.
ಟಾರ್ಚರ್ ಥರನೇ ಇದ್ದಿದ್ದು.
ಆಯಿತು, ಈಗ ಹಾಕ್ತೀಯಾ? ಇನ್ನೂ ಹಾಕ್ಬೇಕಾ?
ಚೂರು ಅದು.
ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಮಗಳು ಅವಳ ಕೈಯಿಂದ ಎಲ್ರಿಗೂ pizza ಮಾಡಿಕೊಡ್ತಾ ಇದ್ದಾಳೆ. ಇವತ್ತು ಸಂಡೇ ಸ್ಪೆಷಲ್.
ನೀವು ಮಾಡಿದ್ದೀರಾ, ನಾನು ಒಬ್ಳೇನು ಮಾಡಲಿ?
ಸಣ್ಣ ಹೆಲ್ಪ್ ಮಾಡಿದ್ದೀನಿ ಅವಳಿಗೆ. ಅವಳಿಗೆ ಏನೇನು ಬೇಕೋ ಅದನ್ನು ಹೆಚ್ಚಿಕೊಟ್ಟಿದ್ದೀನಿ ಅಷ್ಟೇ. ಎಲ್ಲ ಉಳ್ದಿದ್ದೆಲ್ಲ ಅವಳು ಮಾಡ್ಕೋತಾಳೆ, ಆಯಿತಾ? ಇವತ್ತು ಸಂಡೇ ಸ್ಪೆಷಲ್ಗೆ ಏನು ಮಕ್ಕಳಿಗೆ ನಾನ್ ವೆಜ್ ಮಾಡಿಲ್ಲ ಅಂತ ಹೇಳಿ pizza ಇವತ್ತಿನ ಊಟಕ್ಕೆ pizza. ಟೈಮ್ ಆವಾಗಲೇ 10:15 ಆಯ್ತಪ್ಪಿ, ಆಯಿತಾ?
ನಿಮ್ಮಿಂದಲೇ ಲೇಟಾಗಿದ್ದು, ಆಟ ಆಡಿಸ್ಕೊಂಡು ಕೂತ್ಕೊಂಡ್ರಲ್ಲ.
ಇವತ್ತು ಒಂದು ಗೇಮ್ ಕೊಟ್ಟಿದ್ದೆ ಅವಳಿಗೆ, ಆಯಿತಾ? ಚೆನ್ನಾಗಿತ್ತ ಗೇಮು? ಹೆಂಗೆ ಅನ್ನಿಸ್ತಪ್ಪಿ ನಿನ್ಗೆ ಗೇಮ್?
ನಿಮಗಿರ್ಬೋದು, ನನಗಲ್ಲಮ್ಮ.
ಅಲ್ಲ, ನಿನಗೂ ಇದೆ.
ನಿಮಗೆ ಚೆನ್ನಾಗಿತ್ತು ಅನ್ಸ್ಬೋದು.
ಓ, ನೀನು ನನಗೆ ಕೊಟ್ಟಾಗ ನಾನು ತಗೊಳಲ್ವಾ? ಹಂಗೆಲ್ಲ ಅನ್ನಂಗಿಲ್ಲ. ಇವಳು ನನ್ಗೆ ಅದನ್ನೇ ಟಾಸ್ಕ್ ಕೊಡ್ತಾಳೆ ಮತ್ತೆ ರಿಪೀಟ್. ಆದರೆ ನಾನು ಕೊಡೋದಕ್ಕಿಂತ ವರ್ಸ್ಟಾಗೂ ಕೊಡ್ಬೋದು, ನಾನು ಎಕ್ಸೆಪ್ಟ್ ಮಾಡ್ತೀನಿ.
ಮಾಡಲೇಬೇಕು.
ನಾನು ಯಾವತ್ತೂ ಸೋಲ್ನ ಒಪ್ಕೊಳ್ಳೋಳಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ, ಮಾಡ್ತೀನಿ.
ಮಾಡಿ
ಯಾಕಂದರೆ ಗೇಮ್ ಅದು.
ಮಾಡಿಸ್ತೀನಿ ಮಾಡಿಸ್ತೀನಿ.
ಈ ವಿತ್ತವ ಚೆನ್ನಾಗಿಲ್ಲ, ಅದು ಚೆನ್ನಾಯ್ತು ಹೋಗು ಬಿಡು. ಎಲ್ಲ ಒಂದೇ ಎರಡೆರಡರಲ್ಲಿ ಇಟ್ಕೊಂಡು ಮಾಡ್ತಾ ಇರೋದು. Pizza ರೆಡಿ ಆಗ್ತಾ ಇದೆ. Pizza ಅನಿಯಕ್ಕನ್ pizza ಇದು.
ಅದು ಯಾಕೆ ನೀವು ಮಾಡಿಲ್ವಾ? ನಾನು ಒಬ್ಳೆ ಮಾಡಿದ್ದೀನ.
ಅನಿಯಕ್ಕನ್ pizza. ಮತ್ತಿನ್ನೇನು ಹಾಕ್ಬೇಕು? ಚಿಲ್ಲಿ ಫ್ಲೇಕ್ಸಾ?
ಕಲರ್ಫುಲ್ ಅದು ಲಾಸ್ಟಿಗೆ ಚೀಸ್ ಅದನ್ನು ಹಾಕ್ತೀನಿ.
ಓ, ಚೀಸು. ಹ್ಞೂ ಕೊಡು ಚೀಸ್ನ, ನಾನು ಈ ಕಡೆ ಹಾಕ್ತೀನಿ ಕೊಡು. ನಾನು ಸ್ವಲ್ಪ ಹಾಕ್ತೀನಿ ಹೋಗ್ಲಿ. ನೀನು ಒಬ್ಬಳೇ ಮಾಡ್ತಿದ್ದೀಯಲ್ವಾ?
ಬಿಡಿ, ಮುಗೀತು ಬಿಡಿ, ಇಷ್ಟೇ ಅಷ್ಟೇ ಬಿಡಿ.
ಎರಡೂ ಕಡೆ ಮೇಂಟೈನ್ ಮಾಡ್ತಾ ಇರೋದು. ನಮ್ಮನೇಲಿ ಓವನ್ ಇಲ್ಲ, ಅದಕ್ಕೋಸ್ಕರ ತವಾದಲ್ಲೂ ಮಾಡ್ಬೋದು. ಸಾಕಲ್ವಾ?
ಸಾಕು ಸಾಕು.
ಇದನ್ನು ಕಟ್ಟೆ ಮಾಡಿಲ್ಲ ಇದು.
ಚೀಸ್.
ಚೀಸ್ ನಿಮ್ಮ ಫೇವ್ರೆಟ್ ಚೀಸ್. ಸಾಲ್ಟ್ ಹಾಕ್ಬೇಕಾ? ಅನಿ ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡಿಲ್ಲ.
ಕರೆಕ್ಟ್ ಅಮ್ಮ, ಬಿಡಿ. ಇವ್ರೇನು ಖಾರ ತಿನ್ನಲ್ವಲ್ಲ, ಖಾರ ತಿನ್ನಲ್ವಲ್ಲ ಬಿಡಿ, ಬೇಡ, ನಮ್ಗೆ ಹಾಕೊಳ್ಳೋಣ.
ಅವನೇನು ತಿನ್ನಲ್ವನ ಕೊಡು, ಅವನೇನು ತಿನ್ನಲ್ವನ ಕೊಡು.
ಅದು ಚೆನ್ನಾಗಿರುತ್ತೆ, ಅವಳು ತಿಂತಾಳೆ,
ಅವಳಿಗೆ ಖಾರ ಎಷ್ಟು ಬೇಕು ಕೇಳು. ನಂಗೂ ಖಾರ ಕಮ್ಮಿನೇ ಹಾಕವ, ನನಗೆ ಬಗ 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 ಅಂತಾನೆ.
ನಂಗೆ ಬೇಕು ಇನ್ನೇನು?
ನಿಮ್ಮ ಅಪ್ಪನೂ ತಿನ್ನಲ್ಲ ನೀ ಸಾಕು, ಅದೇನೆ ನಮಗೆ, ನನಗೆ ನಿನ್ಗೆ ಅಷ್ಟೇನೆ. ಅವಳು ಏನು ತಿನ್ನಲ್ಲ ಅನ್ಸುತ್ತೆ.
ಚೂರು ಸಾಲ್ಟ್ ಹಾಕೋದು, ಫುಲ್ ಸಪ್ಪೆ ಸಪ್ಪೆ ಆಗ್ಬಿಡು ಸ್ವಲ್ಪ.
ಪ್ರೀತಿ ಒಂದೇ ಒಂದು ಹಾಕ್ತೀನಿ ಪ್ರೀತಿ ನಿಂಗೆ.
ಏ ಬಿಡಮ್ಮ, ಬೇಡ ಅಂದರೆ.
ಇದಕ್ಕೆ ಈ ಮುಚ್ಚಳ ಮುಚ್ಚೋಳೆ ಎಷ್ಟು ಚೆನ್ನಾಗಿ ಮಾಡೋಳು ನೋಡಿ. Pizza pizza ಅನಿ ಇನ್ನೊಂಚೂರು ಚೀಸ್ ಹಾಕೊಳ್ಳುವವ. ಇದಕ್ಕೆ ಈ ಮುಚ್ಚಳ ಸಾಕು, ಮನೆಗಲ್ವ ಹೆಂಗೋ ಮಾಡ್ಕೊಳ್ಳೋದು.
ಇದು ಓಪನ್ ಮಾಡಿ,
ಯಾವ್ದನ್ನ ಇದಕ್ಕೆ ಹಾಕು.
ಓಪನ್ ಮಾಡಿ ಇನ್ನೊಂಚೂರು.
ಇಲ್ಲೇ ಮೆತ್ಕೊಂಡಾಯ್ತಲ್ಲ.
ನಾನು ಮೆತ್ಕೊಂಡೇ ಮೆತ್ಕೊಳ್ತೀನಿ.
ಹ್ಞೂ ಅಲ್ಲ, ಇದ್ರದ್ದು ಏನು ಫ್ಲೇವರ್ ಏನು ಹೆಂಗೆ?
ಹಾಂ, ತಿನ್ನಿ ಗೊತ್ತಾಗುತ್ತೆ ಆ ಫ್ಲೇವರ್ ಹೆಂಗೆ ಹೇಳಿ ನಾನು. ಅಲ್ಲೂ ತೆಗೀರಿ, ಅಲ್ಲಿಗೂ ಹಾಕ್ತೀನಿ.
ಇಲ್ಲಿಗೆ ಇನ್ನೂ ಹಾಕು, ಕಮ್ಮಿ ಆಗೈತೆ. ಸೈಡ್ ಸೈಡ್ಗೆ ಹಾಕವ, ಇಲ್ಲಿಗೆ ತೀರಾ ತುದಿಗೂ ಬೇಡ, ಎಲ್ಲ ಕಡೆ ಸಿಗಬೇಕು.
ತೀರಾ ತುದಿಗೆ ಹಾಕಿದ್ರೆ ಬಿದೋಗ್ಬಿಡುತ್ತೆ ಆಚೆ ಕಡೆ.
ಹ್ಞೂ ಸರಿ ಬಿಡು. ಆದರೆ ಇದು ಹಿಂಗೆ ಮುಚ್ಚಿರೋದು. ಎರಡು ತವ ಇಟ್ಕೊಂಡ್ರೆ ಬೇಗ ಆಗುತ್ತೆ ಅಂತ, 5 ಜನ ತಿನ್ನಬೇಕಲ್ಲ, ಅದಕ್ಕೆ ಬೇಗ ಬೇಗ ಆಗಲಿ ಅಂತ ಎರಡೆರಡು ತವ.
ಒಂದೊಂದಕ್ಕೆ ಒಂದು 7ರಿಂದ 8 ನಿಮಿಷ ಬೇಕು, ಯಾಕಂದರೆ ಕಡಿಮೆನಲ್ಲಿ ಇಡಬೇಕಲ್ಲ ಫ್ಲೇಮ್.
ಮೇಡಮ್ ಅವ್ರ ಪ್ರಿಪ್ರೇಷನ್. ಹ್ಞೂ ಚೆನ್ನಾಗಿ ಬರ್ತೈತಾನೆ, ಚೆನ್ನಾಗಿ ಬರ್ತಾಯಿದೆ.
ಇಲ್ಲೊಂಥರ ಉಬ್ದಂಗೆ ಆಗಿತ್ತು, ಕಾಣಿಸುತ್ತೆ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ಇಲ್ಲಿ ಕಾಣಿಸ್ತಿದೆ ನೋಡಿ.
ಈಸ್ಟ್ ಹಾಕಿಲ್ಲ ನಾವು, ಏನು ಈಸ್ಟ್ ಹಾಕಿಲ್ಲ ಅಲ್ವಪ್ಪಿ? ಈನೋ ಹಾಕಿರೋದು, ಈನೋ ಹಾಕಿ ಮೈದಾ ಹಿಟ್ಟಿಗೆ ಕಲಸಿರೋದು. ಒಂದ್ಸರಿ ರೆಸಿಪಿ ಮಾಡಿ ತೋರಿಸ್ಬಿಡಣಿ A to Z.
ಮಾಡಿದ್ರಲ್ಲ ನೀವೇ.
ಏನು ಅಲ್ಲ, ನೀನು ನಿಂದು ತೋರಿಸು.
2 1.
ಆಗಲಿ ತೋರಿಸು. ಇದಕ್ಕೆ ಏನಂತಾರೆ? ಇದಕ್ಕೆ ಟೊಮೊಟೊ ಸಾಸ್ ಅನ್ನೋದಾ?
Pizza sauce, tomato sauce.
Pizza sauce ಅಂತ. ಇಲ್ಲೂ ಒಂದು ಚೀಸ್ ಐತೆ ಆಯಿತಾ? ಅನಿ ನಾನು ಬಿಡಿಸ್ಕೊಡ್ಲವ? ಸಾಲಲ್ವಾ ಕಾರ್ನ? ಹಾಂ,
ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕು, ಬಿಡ್ಸೋಕ್ಕೆ ಬೇಜಾರು ಬಿಡಿಯೋದಾಗಿ ಸ್ವಲ್ಪ ಸ್ವಲ್ಪ ಹಾಕೋದು.
ಒಂದೇ ಬಿಡಿಸಿರೋದು ಬೇಡ, ನಾನು ಬಿಡಿಸ್ಕೊಡ್ತೀನಿ. ರೆಡಿ ಆಯಿತಾ?
ಹ್ಞೂ ತೆಗೀತು.
ಹ್ಞೂ ನೋಡಿ, ಓ ಎಷ್ಟು ಚೆನ್ನಾಗಿ ಬಂದೈತ ನೀ.
ಹ್ಞೂ
ಹ್ಞೂ ಓವನ್ನೇ ಬೇಕು ಅಂತಿಲ್ಲ, ಆಲ್ಟರ್ನೇಟ್ ಈ ಥರನೂ ಮಾಡ್ಕೋಬೋದು ಅಲ್ವಾ?
ಕೆಳಗೆ ನೋಡಿ ಕಾಣುತ್ತಾ?
ಕೆಳಗಡೆ ಹ್ಞೂ ಕಾಣಿಸ್ತು, ಮೇಲೆತ್ತಿ ಮೇಲೆತ್ತಿ. ಹ್ಞೂ ಚೆನ್ನಾಗಿ ಬಂದೈತೆ. ಈಗ ಕಟ್ ಮಾಡಬೇಕು.
ಹ್ಞೂ
ಈಗ ಕಟ್ ಮಾಡೋದೇ ಇರೋದು. ಕಟರ್ ಅಂತ ತರಬೇಕಿತ್ತಪ್ಪ.
Pizza ಕಟರ್ ತಗೋಬೇಕಿತ್ತು, ಸರಿ ಹೋಗೋದು.
ಹ್ಞೂ
ಲಾಸ್ಟಲ್ಲಿ ಒಂಚೂರು Pizza ಮಸಾಲ ಹಾಕಬೇಕು.
ಎಷ್ಟು ಚೆನ್ನಾಗಿ ಬಂದೈತೆ ನೋಡಪ್ಪಿ ಆದ್ರೂ ಅಲ್ವಾ?
ಹ್ಞೂ
ಇದು ಅವಳ Pizza with cheese, with cheese ನೋಡಿ.
ಇದು ನಿಮ್ಮದು cheeseless pizza. ಹ್ಞೂ
ಇದು ನಮ್ಮದು ವಿತೌಟ್ ಚೀಸ್,
ಅದು ಕಟ್ ಮಾಡಿಬಿಟ್ಟು ಇಟ್ಟಿದ್ದೀನಿ, ಅದಕ್ಕೆ ಹಂಗಾಗಿದೆ.
ಇದು ವಿತೌಟ್ ಚೀಸ್. ಇದು ನಾನು ಹಿಂಗೆ ಮಾಡಿಸ್ಕೊಳ್ಳೋದು ಅವಳ ಹತ್ರ. ನೋಡಿ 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 ನೋಡಿ, ಚೀಸ್ ರಾಣಿ
ಹ್ಞೂ
ನೋಡಿ. ಕಟಾರಿಲ್ಲ ಪಾಪ, ಕಷ್ಟಪಟ್ಟು ನೈಫಲ್ಲಿ ಕಟ್ ಮಾಡ್ತಾ ಇದ್ದಾರೆ ಆಯಿತಾ?
ಕಷ್ಟ ಏನು.
ಇವಾಗ ನಾವು ಇದನ್ನು ತಿಂದು ಇವತ್ತು ಊಟ ನಮಗಿದೇನೆ ಆಯಿತಾ? ಅವಳಿಗೆ ಒಂದೇ ಹಾಕೊಂಡಿರೋದು, ಅವಳು ಒಂದೇ ಸಾಕು.
ಇವ ಇನ್ನೆಷ್ಟಿದ್ದಾರೆ?
It's standard physics.
ರೊಟ್ಟಿ ರೊಟ್ಟಿ ನಮ್ಮದು ರೊಟ್ಟಿ.
ರೊಟ್ಟಿ, ಹಾ.
ನಮ್ಮದು ರೊಟ್ಟಿ.
ಪಿಂಕು, ಯಾಕೆ ಅಲ್ಲಿ ಹಾಕೋದೆ?
ಏನಿಲ್ಲ. ಏ, ಏನಿಲ್ಲ ಕಣ, ತಿನ್ನಮ್ಮ.
ಬಾ.
ನಮ್ಮದು ಏನು ಏನ ನೀ pizza?
ಬರ್ತೀಯ?
ಓ.
ನೋಡಿ, ನಾನು ಉಗುರು ಕಟ್ ಮಾಡಿಬಿಟ್ಟೆ.
ಅದನ್ನೇ ಕೇಳ್ತಾ ಇದ್ದೀನಿ, ಹೇಳವ ಹೇಳವ.
ಎಷ್ಟು ದಿನ ಬೆಳೆಸಿದೆ, ಎಷ್ಟು ತಿಂಗಳು ಬೆಳೆಸಿದೆ ಗೊತ್ತಾ? ಇದು ಹೆಬ್ಬೆರಳದು, ಇದು ಈ ಬೆರಳ್ದು, ಇದು ಈ ಬೆರಳ್ದು, ಈ ಬೆರಳ್ದು, ಈ ಬೆರಳ್ದು, ಈ ಬೆರಳ್ದು. ಇಲ್ಲಿ ಇಲ್ಲಿಗೆ ಇಡ್ತೀನಿ, ನೋಡ್ಕೊಳ್ಳಿ, ಗೊತ್ತಾಗುತ್ತೆ.
ನಿಮಗೆ ಟೈಮ್ ತೋರಿಸಿದ್ರೆ ನಕ್ಕೋಗ್ಬಿಡ್ತೀರಿ. 2 ಗಂಟೆ ಟೈಮ್. ಉಗುರು ತೋರಿಸ್ಕೊಂಡು ಕೂತವಳೆ. ಹೊಟ್ಟೆ ಉರ್ಕೊಂಡು ಹೊಟ್ಟೆ ಉಗುರು ಅಂದರೆ ಅವಳ ಕಾಲು ಫುಲ್ ಇದಾಗ್ಬಿಟ್ಟಿತ್ತು.
ಇಷ್ಟೊತ್ತಲ್ಲಿ ಉಗುರು ತೆಗಿಬಾರ್ದು ಅಂದ್ರಿ, ಅಂತೂ ತೆಗ್ದಿದ್ದೀನಿ.
ಏನು
ಸೀಳ್ಬಿಟ್ಬಿಟ್ಟಿತ್ತು ಉಗುರು,
ಉಗುರು ಉಗುರು ಸೀಳ್ಬಿಟ್ಟಿತ್ತು.
ಪ್ರಾಣ ಹೋಗ್ದಂಗೆ ಆಗ್ಬಿಟ್ಟಿತ್ತು.
ನಾವು ಆ ಚಾಪೆ ಹಾಸ್ಕೊಂಡು ಇವತ್ತು ಕೂಡ ಕೆಳಗಡೆ ಮಲಗ್ತೀವಿ.
ಮಲ್ಕೋತೀವಿ.
ಇವತ್ತು ಸಂಡೇ ಸ್ಪೆಷಲು ಕಾರ್ಡ್ಸ್ ಆಡ್ತಾಯಿದ್ವಿ.
ಅದಕ್ಕೆ ಇಷ್ಟೊತ್ತಾಯ್ತು.
ಚಿಕನ್ ಸಿಗಲಿಲ್ಲ.
ನಾವು ಮನುಷ್ಯರೇ ಅಲ್ಲ.
ನಾವು ಮನುಷ್ಯರುಗಳೇ ಎಲ್ಲ ಹೇಳ್ಬೇಕಂದ್ರೆ ದೆವ್ವ ಭೂತಗಳು ಓಡಾಡೋ ಟೈಮಲ್ಲಿ ನಾವು ಈ ಥರ
ಒಂಚೂರು ಚಿಕನ್ ಸಿಗಲಿಲ್ಲ. ಒಂಚೂರು ಚಿಕನ್ ಸಿಗಲಿಲ್ಲ.
ಎಂಜಾಯ್ ಮಾಡ್ತೀವಿ.
ಚಿಕನ್ ಹಬ್ಬ ಇನ್ನು 2 ದಿನ ಐತೆ,
ಹಬ್ಬ ಇನ್ನೂ 2 ದಿನ ಇದೆ.
ಕ್ಲೀನ್ ಮಾಡ್ಕೊಳ್ಳೋದು ಬೇಜಾರಾಗತ್ತೆ ಆಯಿತಾ. ನಾನ್ ವೆಜ್ ಏನು ಯಾವಾಗಲೂ ತಿಂತೀರಿ.
ಏನಾಗಲ್ಲ, ಇವತ್ತು ಒಂದೇ ಟೈಮು ಖಾಲಿ ಆಗ.
ನಮ್ಮಿಂದ ಒಂದು ಕೋಳಿ ಇವತ್ತು ಬದುಕ್ತು ಅಂತ ನೀವು ಖುಷಿ ಪಡಿ.
ಅಯ್ಯೋ.
ಏನನಿ ಪ್ರಿಯಾ, ಇವತ್ತು ನಾವು ಒಂದು ಕೋಳಿ ಬದುಕಿಸಿದ್ದೀವಿ.
ನಮ್ಮಿಂದ ಎಷ್ಟು ತರಕಾರಿ ಸಾಯ್ತು ಅದು.
ಅದಕ್ಕೆ ಎಷ್ಟು ತರಕಾರಿ ಸಾಯ್ತು ಅಂತ ಮಾಡೋಕ್ಕಾಗಲ್ಲ.
ಅದರಲ್ಲೂ ಜೀವ ಇರುತ್ತೆ.
ಹೌದು, ಆಸ್ ಅ ಬಯಾಲಜಿ
ಅದೇನು ಅಳುತ್ತಾ?
ಸೊಪ್ಪು
ಸ್ಟೂಡೆಂಟ್.
ಕೀಳ್ಬೇಕಾದ್ರೆ ಅದು ಅಳಲ್ಲ,
ತರಕಾರಿಗಳಿಗೂ ಜೀವ ಇರುತ್ತೆ. ಅಳುತ್ತೆ, ನಮಗೆ ಕಾಣಿಸಲ್ಲ ಅಷ್ಟೇ.
ಕಾಣಿಸಲ್ಲ, ನಮ್ಗೆ ಗೊತ್ತಿಲ್ಲಪ್ಪ ಅದು. ಒಟ್ಟಿನಲ್ಲಿ ಜೀವ ಐತೆ ಇಲ್ಲ ಅಂತಲ್ಲ, ಬಟ್ ಆದರೆ ರಿಯಾಕ್ಟ್ ಏನೂ ಇರಲ್ಲ. ಹಾಗಾಗಿ ಅದನ್ನು ತಿಂತೀವಿ ಅಷ್ಟೆ. ಪಾಪ ರಿಯಾಕ್ಟ್ ಮಾಡೋ ಅಂಥವನ್ನ ಬದುಕಿಸಿದ್ದೀವಿ. ಇವತ್ತೊಂದು ಕೋಳಿ ನಾವು ಬದುಕಿಸಿದ್ದೀವಿ, ಅದಕ್ಕೆ ಖುಷಿ ಪಡಿತೀವಿ. ಏನವ?
ಇಲ್ಲ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾಯಿದ್ದೀವಿ. ಯಾವುದು ನಿನ್ನ ಏನು ಮಾಡಿದ್ದೇವೆ ಇವತ್ತು?
Pizza.
Pizza ತಿಂದು ಇವತ್ತು ಸಂಡೇ ಸ್ಪೆಷಲ್ಲು 4 ಗೇಮ್ ಮಾಡಿರೋದು.
ಪಾಪ ಹುಡುಗಿಗೆ ಅಷ್ಟೊಂದು.
4 3?
3.
3 3 ಗೇಮ್ ಮಾಡಿದ್ದೀವಿ. ಅದರಲ್ಲಿ ನಾನೊಂದರಲ್ಲಿ ವಿನ್ ಆಗಿದ್ದೆ, ಅವಳು 2ರಲ್ಲಿ ವಿನ್ ಆಗಿದ್ದಾಳೆ. ನೀನು 2ರಲ್ಲ, ನಾನು 2?
ನೀವು ಒಂದು.
ನಾನೊಂದು, ಅವಳು 2.
ಮೂರರಲ್ಲಿ ಎಷ್ಟು? ನೀವೆರಡು ನಾನು ಎರಡು ಆಗಕ್ಕಾಗುತ್ತಾ?
3ರಲ್ಲಿ 3ರಲ್ಲಿ ಅವಳು ಎರಡು ವಿನ್ ಆಗಿದ್ದಾಳೆ, ನಾನು 1 ವಿನ್ ಆಗಿದ್ದೀನಿ.
ನಾನೇ ವಿನ್ ನೋಡು.
ಚೆನ್ನಾಗಿತ್ತು game. Okay friends, bye, good night, bye.